ನಿಂತ್ಕೋತಾರೆ. ಅಷ್ಟು ಜೀವನನೇ ಬೇಡ, ಬೇಜಾರಾಗ್ಬಿಟ್ಟು ರಿಸೈನ್ ಮಾಡೋಗ್ಬಿಡೋಣ ಅನ್ಸ್ಬಿಟ್ಟೈತೆ ಇವತ್ತು.
ಯಾಕೆ?
ಬೇಜಾರಾಗ್ಬಿಡ್ತಣ ಇವತ್ತು. ಜನಗಳ ಮುಂದೆ ಕೂಗಾಡೋರು ಬೇಜಾರಾಗ್ಬಿಡ್ತು.
ಹಾಂ
ಒಂದ್ಸಲ ಡ್ಯೂಟಿಗೆ ಬಂದೆ, ನಮ್ಮ ಮನೆಗೆ ಫೋನ್ ಮಾಡಿದ್ದೆ, ನಾನು ಮಾಡಲ್ಲ ಇಲ್ಲಿ.
ಹಾಂ.
ಅಷ್ಟು ಬೇಜಾರಾಗ್ಬಿಟ್ಟು
ಅಯ್ಯೋ, ಆ ರೇಂಜಿಗೆ ಇದು ಆಗತೈತಾ?
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ, ಇದು ವಿಡಿಯೋ ತುಂಬ ವಿಶೇಷವಾಗಿರುತ್ತೆ, ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಕೊನೆಯವರೆಗೂ ನೋಡಿ. ಅದರಲ್ಲಿ ಸ್ಪೆಷಲ್ ಆಗಿ ಈಗೇನು ಎರಡು ಸಾವಿರ ಜನ ಏನು ಸೆಲೆಕ್ಟ್ ಆಗಿದಾರಲ್ಲ D C K S R T ಸಿನಲ್ಲಿ, ಅವರಂತೂ ಈ ವಿಡಿಯೋನ ಕಂಪಲ್ಸರಿಯಾಗಿ ನೀವು ಕೊನೆಯವರೆಗೂ ನೋಡಲೇಬೇಕು. ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ. ಏನಪ್ಪ ಈ ವಿಡಿಯೋದಲ್ಲಿ ಅಂಥ ಮಾಹಿತಿ ಅಂತ ನೋಡೋದಾದ್ರೆ ಸ್ನೇಹಿತರೆ ಸ್ನೇಹಿತರೆ ನಾನು ಇತ್ತೀಚೆಗೆ ಏನು ಅಭ್ಯರ್ಥಿಗಳು ಎರಡು ಸಾವಿರ ಜನ ಅಭ್ಯರ್ಥಿಗಳೇನು ಆಯ್ಕೆ ಆದಾಗ ಅವ್ರದ್ದೆಲ್ಲ ಪ್ರತಿಯೊಂದು ಫೋಟೋಗಳು ಕೂಡ ನಾನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾಯಿದ್ದೆ, ಪೋಸ್ಟ್ ಹಾಕ್ತಾಯಿದ್ದೆ. ಆ ಒಂದು ಪೋಸ್ಟ್ಗಳಿಗೆ ನನಗೆ ತುಂಬ ಬ್ಯಾಡ್ ಕಮೆಂಟ್ಸ್ಗಳು ಬರೋದು ನೀವು ಗಮನಿಸ್ತಿರ್ತೀರಾ. ಯಾಕಪ್ಪ ಬರ್ತಾ ಇದೆಯಾ ಇಲಾಖೆಗೆ, ತುಂಬ ನರಕ ಇದೆ, ತುಂಬ ಟಾರ್ಚರ್ ಕೊಡ್ತಾರೆ, ಅಧಿಕಾರಿಗಳು ಟಾರ್ಚರ್ ಕೊಡ್ತಾರೆ, ನಿನ್ನ ಸುಖಗಳೆಲ್ಲ ಹೀಗೆ ಅನುಭವಿಸ್ಬಿಡು, ಇಲಾಖೆಗೆ ಬಂದರೆ ನಿನ್ಗೆ ಯಾವ ಸುಖನೂ ಸಿಗಲ್ಲ, ಎಲ್ಲ ಮರ್ತು ಬಿಡಬೇಕಾಗತ್ತೆ, ಹೆಂಡತಿ ಮಕ್ಕಳು ಪ್ರತಿಯೊಂದನ್ನು ಮರ್ತ್ಬಿಟ್ಟು ಬರಬೇಕಾಗತ್ತೆ, ಹಾಗಾಗಿ ನಿನ್ನ ಸುಖಗಳೆಲ್ಲ ಹೀಗೆ ಕಣ್ಕೊಂಬಿಡು, ಇಲಾಖೆಗೆ ಬಂದರೆ ಏನೂ ಸಿಗಲ್ಲ ಅಂತ ಸುಮಾರು ನನಗೆ ಬ್ಯಾಡ್ ಕಮೆಂಟ್ಸ್ಗಳು ಬರೋದು. ನಾನು ಏನೋ ಯಾರೋ ಇಷ್ಟ ಇಲ್ಲದೆ ಇರೋದಕ್ಕೆ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇತ್ತೀಚೆಗೆ ಆ ಕಮೆಂಟ್ಸ್ಗಳಿಗೆ ಸಂಬಂಧಪಟ್ಟಂಗೆ ನನಗೆಲ್ಲೋ ಕೆಲವೊಂದು ನಿಜ ಅಲ್ವಪ್ಪ ಅವರು ಹೇಳ್ತಾ ಇರೋದು ಅಂತ ಅನ್ನಿಸ್ತಾ ಇದೆ. ಯಾಕಂತಂದರೆ ಇತ್ತೀಚೆಗೆ ಏನು ಎರಡು ಸಾವಿರ ಜನ ಆಯ್ಕೆಯಾಗಿದ್ರಲ್ಲ ಸ್ನೇಹಿತರೆ ಕೆ ಎಸ್ ಆರ್ ಟಿ ಸಿನಲ್ಲಿ, ಡಿ ಕಮ್ ಸಿನಲ್ಲಿ, ಅದರಲ್ಲಿ ಸುಮಾರು ಜನ ಅಭ್ಯರ್ಥಿಗಳು ಕೆಲಸ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ಏನು ಡಿಕಮ್ಸಿನಲ್ಲಿ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳು ಕೆಲಸ ಮಾಡಿಬಿಟ್ಟು ಒಂದು ವಾರ ಹದಿನೈದು ದಿವಸ ತಿಂಗಳು ಕೆಲಸ ಮಾಡಿಬಿಟ್ಟು ಕೆಲಸ ಬಿಟ್ಟು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಇನ್ಫಾರ್ಮೇಷನ್ಗಳು ನಮಗೆ ಅಭ್ಯರ್ಥಿಗಳು ಫೋನ್ ಮಾಡಿ ಕೊಡ್ತಾಯಿದ್ರು. ಇಲ್ಲ ಸರ್, ಇವತ್ತು ನಮ್ಮ ಮಧುಗಿರಿ ಡಿಪೋನಲ್ಲಿ ಮೂರು ಜನ ಬಿಟ್ಟೋದ್ರು, ಬೇರೆ ಬೇರೆ ಡಿಪೋಗಳಲ್ಲಿ ಇಬ್ಬರು ಬಿಟ್ಟೋದ್ರು, ಒಬ್ಬರು ಬಿಟ್ಟೋದ್ರು, ಈ ಥರ ನಮ್ಮ ಡಿಪೋನಲ್ಲಿ ಬಿಟ್ಟೋದ್ರು ಸರ್, ಕೆಲಸ ಬಿಟ್ಟೋದ್ರು ಅಂತ ಅಭ್ಯರ್ಥಿಗಳು ಹೇಳ್ತಾಯಿದ್ರು. ಯಾಕೆ ಹಿಂಗೆ ಕೆಲಸ ಬಿಟ್ಟು ಹೋಗ್ತಿದ್ದಾರೆ ಅಂತ ನನಗೂ ಕೂಡ ಅರ್ಥ ಆಗ್ತಿರಲಿಲ್ಲ. ಬಟ್ ನಿನ್ನೆ ನಮ್ಮ ಒಬ್ಬರು ಅಭ್ಯರ್ಥಿ ಅಭ್ಯರ್ಥಿ ಮತ್ತು ಸ್ನೇಹಿತರು ಅನ್ಬೋದು, ಅವ್ರು ಫೋನ್ ಮಾಡಿದರು. ಅವ್ರು ಫೋನ್ ಮಾಡಿ ನನಗೆ ಅಳ್ತಾ ಮಾತಾಡ್ತಾ ಇದ್ರು. ನಾನು ಏನು ಸಡನ್ನಾಗಿ ನಮ್ಮ ಹುಡುಗ ಫೋನ್ ಮಾಡ್ಬಿಟ್ಟು ಈ ಥರ ಅಳ್ತಾ ಇದ್ದಾನಲ್ಲ ಅಂದ್ಬಿಟ್ಟು ನನಗೂ ಶಾಕ್ ಆಗಿತ್ತು. ಯಾಕಪ್ಪ ಯಾಕಪ್ಪ ಅಂತ ಸಮಾಧಾನ ಮಾಡಿಸ್ದೆ. ಸಮಾಧಾನ ಮಾಡಿಬಿಟ್ಟು ನಂತರದಲ್ಲಿ ಅವನ ಹತ್ರ ಏನಾಯಿತು, ಏನು ಏನು ಎತ್ತ ಅಂತ ವಿಚಾರಿಸಿದಾಗ ಆ ಅಭ್ಯರ್ಥಿ ನನಗೆ ಮಾಹಿತಿ ಕೊಟ್ಟ. ಸ್ನೇಹಿತರೆ, ಅವನು ಏನು ಮಾಹಿತಿ ಕೊಟ್ಟ ಅಂತ ಇವಾಗ ಅವನ ಹತ್ರ ಮಾತಾಡಿರುವಂಥ ಆಡಿಯೋನೇ ನಾನು ಪ್ಲೇ ಮಾಡ್ತೀನಿ. ಬನ್ನಿ, ನೀವು ಕೂಡ ತಾಳ್ಮೆಯಿಂದ ಕೇಳಿಸ್ಕೊಂಬನ್ನಿ. ಹಾಗಾಗಿ ದಯವಿಟ್ಟು ವಿಡಿಯೋನು ಕೂಡ ಕೊನೆಯವರೆಗೂ ನೋಡಿ, ನಿಮಗೆ ಪ್ರತಿಯೊಂದು ಕೂಡ ಮಾಹಿತಿ ಸಿಗುತ್ತೆ. ಆ ಅಭ್ಯರ್ಥಿ ನನ್ನ ಹತ್ರ ಫೋನ್ ಮಾಡಿ ಯಾಕೆ ಅಳ್ತಾ ಇದ್ದ ಮತ್ತು ಏನೇನು ಹೇಳ್ದ, ಏನೇನು ಕಷ್ಟ ಇದೆ ಅಂತ ಹೇಳ್ದ ಅನ್ನೋದನ್ನು ಅವನ ಹತ್ರನೇ ನಾವು ಮಾತಾಡಿದ್ವಿ. ಬನ್ನಿ ಕೇಳಿಸ್ಕೊಂಬರೋಣ.
ನಿಂತ್ಕೋತಾರೆ. ಅಷ್ಟು ಜೀವನನೇ ಬೇಡ, ಬೇಜಾರಾಗ್ಬಿಟ್ಟು ರಿಸೈನ್ ಮಾಡೋಗ್ಬಿಡೋಣ ಅನ್ಸ್ಬಿಟ್ಟೈತೆ ಇವತ್ತು. ಅಷ್ಟು ಬೇಜಾರಾಗ್ಬಿಟ್ಟೈತೆ.
ಹೌದಾ?
ಅಲ್ಲ ತಲೆ
ಹಳ್ಳಿ ರೂಟು ಡಿಕಮ್ಸಿ ಹಳ್ಳಿ ರೂಟ್ ಡಿಕಮ್ಸಿ ಮಾಡು ಅಂದರೆ ಆಗ್ತಿಲ್ಲಣ್ಣ. ನಾನ್ ಸ್ಟಾಪ್ ಕೊಡಲಿ, ಎಲ್ಲಿಗಾರ ಅಲ್ಲಿ ಮಾಡ್ತೀವಿ.
ಅಲ್ಲ, ಬೇರೆಯವರೆಲ್ಲ ಸೀನಿಯರ್ಸ್ ಮಾಡ್ತಾವ್ರಾ?
ದಾವಣಗೆರೆ ಕೊಡಲಿ, ಹುಬ್ಳಿ ಕೊಡಲಿ ಮಾಡ್ತಾರೆ.
ಸೀನಿಯರ್ಸ್ ಯಾರ ಮಾಡ್ತಿದ್ರಾ ರೂಟು?
ಸೀನಿಯರ್ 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 ಮಾಡ್ತಿದ್ದಾರೆ ಸೀನಿಯರ್ ಮಾಡ್ತಿದ್ದಾರೆ ಅವ್ರು ಬಿಟ್ಟವ್ರೆ, ಓ ಟಿ ಇಲ್ಲ, ಮತ್ತೆ ಇನ್ನು ಕಿಲೋಮೀಟ್ರು ಜಾಸ್ತಿ ಆಯ್ತು.
ಹಾಂ ಹಾಂ
ಮುನ್ ಮುನ್ನೂರ ನಾನ್ನೂರ ಇಪ್ಪತ್ತಾರು ಕಿಲೋಮೀಟ್ರ್ ಕಾರಣ ಒಂದು ಡಿಕಮ್ಸಿ ಐತೆ, ಅದನ್ನು ಮಾಡಿ ಅಂತಾರೆ.
ಹಾಂ ಹಾಂ ಹಾಂ
ನಾನ್ನೂರ ಇಪ್ಪತ್ತಾರು ಕಿಲೋಮೀಟ್ರು ಬೆಳಗ್ಗೆ ಏಳು ಗಂಟೆ ಗಾಡಿ ಹತ್ತಿದ್ರೆ ಒಂಬತ್ತು ಹತ್ತು ಗಂಟೆ ಆಗುತ್ತೆ ಇಳಿಯೋದು.
ಹಾಂ ಯಾವ ಡಿಪೋ ತಗೊಂಡಿರೋದು?
ಹ್ಞೂ ಕುಣಿಗಲ್ಲು.
ಒಂದು ಲೆಟ್ರ್ ಬರೀಲ್ಲ ಹೆಡ್ ಆಫೀಸ್ಗೆ.
ಜನಗಳ ಮುಂದೆ ಬೇಜಾರಾಗ್ಬಿಡ್ತಣ್ಣ ಇವತ್ತು. ಜನಗಳ ಮುಂದೆ ಕೂಗಾಡೋರು ಬೇಜಾರಾಗ್ಬಿಡ್ತು.
ಹಾಂ
ಒಂದ್ಸಲ ಡ್ಯೂಟಿಗೆ ಬಂದೆ, ನಮ್ಮ ಮನೆಗೆ ಫೋನ್ ಮಾಡಿದ್ದೆ, ನಾನು ಮಾಡಲ್ಲ ಇಲ್ಲಿ, ಅಷ್ಟು ಬೇಜಾರಾಗ್ಬಿಡ್ತು.
ಹಾಂ ಅಯ್ಯೋ, ಆ ರೇಂಜಿಗೆ ಇದು ಆಗತೈತಾ?
ಹಳ್ಳಿ ರೂಟಣ್ಣ ಕಮ್ಮಿ ಅಂದ್ರೆ ನೂರು ನೂರ ಹತ್ತು ಜನ ಲೋಡ್ ಹಾಕ್ತಾರೆ.
ಹಾಂ
ಇವಾಗ ಡಬಲ್ ಆಗಿ ಒಂದು ಗಂಟೆ ರೂಟ್ ಹೋಗ್ತದೆ, ಒಂದೂವರೆ ಗಂಟೆ ಆಗೈತೆ ಡಬಲ್ ಆಗಿ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಅಂತ ರೂಟ್ ಮಾಡಿ ಇಂಥ ಹಿಂಸೆ ಕೊಟ್ಟರೆ ಮಾಡೋಕ್ಕೆ ಆಗ್ತಿಲ್ಲ ಅಣ್ಣ.
ಹ್ಞೂ
ಏನು ಮಾಡ್ಬೋದು ಅದಕ್ಕೆ?
ಯಾರು ಡಿಪೋ ಮ್ಯಾನೇಜರ್? ಏನು ಹೆಸರು ಅವ್ರದ್ದು? ಡಿಪೋ ಮ್ಯಾನೇಜರಾ ಇನ್ಸ್ಪೆಕ್ಟ್ರಾ?
ಡಿಪೋ ಡಿಪೋ ಮ್ಯಾನೇಜರ್ ಹೊಸಬ್ರು ಬಂದಿದ್ದಾರೆ,
ಹಾಂ
ಹೊಸಬ್ರು ಡಿಪೋ ಮ್ಯಾನೇಜರ್ ಬಂದಿದ್ದಾರೆ ಈಗೊಂದು ಒಂದನೇ ತಾರೀಕಿಂದ.
ಹಾಂ
ಏನು ರೂಟ್ ಐತೆ ಅದು ಮಾಡಲೇಬೇಕು ನೀವು ಅಷ್ಟೇ ಅಂತಾರೆ. ಡಿಕಮ್ಸಿ ಹಾಕಿದರೆ ಎಲ್ಲನೂ ಡಿಕಮ್ಸಿನೇ ಹಾಕಿದ್ದಾರೆ ನಮಗೆ.
ಹಾಂ ಹ್ಞೂ
ಮಿಕ್ತವ್ರಿಗೆ ಒಂದು ಇಬ್ರಿಗೆ ಮಾತ್ರ ಡಿಕಮ್ಸಿ ಹಾಕಿದರೆ ಮಿಕ್ತವ್ರಿಗೆ ಹದಿಮೂರು ಜನಕ್ಕೂ ಮಾಮೂಲಿ ಬಾರ್ ರೂಟು ರಿಟರ್ನ್ ರೂಟ್ ಹಾಕೋರೆ.
ಹ್ಞೂ
ನಾವು ಒಳ್ಳೆ ರೂಟೇ ಕೊಡಿ, ಯಾವ್ದಾರು ಒಂದು ಕೊಡಿ ಮಾಡ್ತೀವಿ ಅಂದರೆ ಇಲ್ಲ ಮಾಡಲೇಬೇಕು, ಇಲ್ಲ ಅರ್ಜೆಂಟ್ ಆಗ್ತೀವಿ,
ಹ್ಞೂ ಅಲ್ಲ, ಹೇಳ್ಬೇಕು ನಾವು ಹೊಸಬ್ರು, ಇನ್ನೂ ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳ್ಬೇಕಾಗಿತ್ತು ಅವ್ರಿಗೆ.
ಹೋಗಿ ಮನೆ ಹತ್ರ ಆಗಲಿಲ್ಲ ಅಂದರೆ ಹೋಗಿ. ನಿಮಗೆ ಬಂದಿರೋದು ಮಾಡ್ಬೇಕಷ್ಟೇ, ಮಾಡಬೇಕಷ್ಟೇ.
ಹಾಂ, ಇಲ್ಲ ಅಂದರೆ ಮನೆಗೆ ಹೋಗ್ರಿ ಅಂತಾರಾ?
ಹ್ಞೂ, ಇಲ್ಲ ಅಂದರೆ ಹೋಗಿ,
ಹಾಂ, ಏನು ಅವ್ರ ಇನ್ಸ್ಪೆಕ್ಟರ್ ಹೆಸರೇನು?
ಇಲ್ಲ ಅಂದರೆ ಹೋಗಿ. ಇನ್ಸ್ಪೆಕ್ಟ್ರು ಸಿದ್ಲಿಂಗಯ್ಯ ಅಂತ.
ಹಾಂ, ಕುಣಿಗಲ್ ಡಿಪೋ ಅಲ್ಲ?
ಹಾಂ, ಕುಣಿಗಲ್ ಡಿಪೋ.
ಸಿದ್ಧಲಿಂಗಯ್ಯ ಡಿಪೋ ಮ್ಯಾ ಡಿಪ್
ಕೆಲಸನೇ ಬೇಡ ಅನ್ಸ್ಬಿಟ್ಟೈತಣ್ಣ. ಹೋದ್ರು ಹೋಗ್ಲಿ ಅಮೌಂಟ್ ಕಟ್ಬಿಟ್ಟು ಹೋಗ್ಬಿಡೋಣ ಅಂತ ಬಸ್ ಸ್ಟ್ಯಾಂಡಲ್ಲಿ ಸಮೇತ ಕೂಗಾಡ್ತಾರಣ್ಣ. ಮಾಡಲೇಬೇಕಣ್ಣ ನೀನು, ಮಾಡಬೇಕಷ್ಟೇ, ಮಾಡಲಿಲ್ಲ ಅಂದ್ರೆ ಹೋಗು.
ಹ್ಞೂ
ಹ್ಞೂ ಡಿಪೋದಲ್ಲೂ ಬೆಳಗ್ಗೆ ಎದ್ದು ಈಗ ಒಂದು ವಾರದಿಂದನೂ ಬರೀ ಕಿರಿಕಿರಿ ಅಣ್ಣ. ಬೆಳಗ್ಗೆ ಎದ್ದು ಹೊರಟು ತಟ್ಟಿಂದನೂ ಮನ್ಸಿಗೆ ನೆಮ್ಮದಿನೇ ಇಲ್ಲ.
ಹ್ಞೂ
ಹಂಗೆ ಮಾಡೋಣ ಮಾಡೋಣ ಅಂತ ಒಂದು ವಾರದಿಂದ ಬೇಜಾರಾಗ್ಬಿಡ್ತು. ಇವತ್ತಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು ಬಿಡು ಹಂಗೆ. ಅದಕ್ಕೆ ತಡಿ ಕೇಳೋಣ, ಏನು ಮಾಡೋದು, ಅಮೌಂಟ್ ಕಟ್ಟಬೇಕು ಅಂದ್ರಲ್ಲ, ಆ ಕೆಲಸನೇ ಬೇಡ ಹೋಗ್ಬಿಡೋಣ ಅನ್ಸ್ಬಿಟ್ಟೈತೆ ಇವತ್ತತ್ತ.
ಹ್ಞೂ ಅಲ್ಲ, ಈ ಕೆಲಸ ಬಿಟ್ಟು ಹೋಗ್ತೀರಾ ಅಂದರೆ ಎಂಬತ್ತೈದು ಸಾವಿರ ಕಟ್ಟಬೇಕು ಅಂತಾರೆ ಮತ್ತೆ ಈಗ ಅದಕ್ಕೆ ಬೇರೆ.
ಅಷ್ಟು ಬೇಜಾರಾಗ್ಬಿಟ್ಟೈತಿ. ಈಗ ಆಗಲ್ವಲ್ಲಣ್ಣ, ಡಿಕಮ್ಸಿ ಮಾಡೋಕ್ಕಾಗಲ್ಲ, ಏನು ಮಾಡಲಿ ಹೇಳಿ. ಬೆಳಗ್ಗೆ ಎದ್ದು ಟಾರ್ಚರು, ಬೆಳಗ್ಗೆ ಎದ್ದು ಟಾರ್ಚರ್.
ಹ್ಞೂ
ಡಿಕಮ್ಸಿ ಮಾಡಿ, ಹಳ್ಳಿ ರೂಟ್ ಡಿಕಮ್ಸಿ ಮಾಡಿ.
ನಾನ್ ಸ್ಟಾಪ್ ಕೊಟ್ಟರೆ ಮಾಡ್ತೀವಿ ಸರ್, ನಾನ್ ಸ್ಟಾಪ್ ಕೊಡಿ, ನಾನ್ ಸ್ಟಾಪ್ ಇಲ್ಲ, ನಮ್ಮ ಹತ್ರ ಇರೋ ಒಳ್ಳೆ ರೂಟು ಮಾಡಂಗಿದ್ರೆ ಮಾಡಿ, ಮಾಡದೆ ಹೋದ್ರೆ ಹೋಗಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಅಧಿಕಾರಿಗಳು ಟಾರ್ಚರ್ ಕೊಡ್ತಾ ಇದ್ದಾರಂತೆ. ಏನು ಇತ್ತೀಚೆಗೆ ಆಯ್ಕೆಯಾಗಿ ಹೋಗಿದ್ರಲ್ಲ ಅಭ್ಯರ್ಥಿಗಳು, ಅವರಿಗೆ ಈ ಕೆ ಈ ಕುಣಿಗಲ್ ಡಿಪೋ ಮ್ಯಾನೇಜರ್ ಅನ್ಬಾರ್ದು, ಯಾರ್ದು ಡ್ಯೂಟಿ ಆಗ್ತಿದ್ನಲ್ಲ ಇನ್ಸ್ಪೆಕ್ಟರ್ ಸಿದ್ಲಿಂಗಯ್ಯ ಅನ್ನೋರು, ಸೊ ಅವರು ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರಣ್ಣ ನಮಗೆ, ನೀನು ಹೇಳಿ ರೂಟನ್ನು ಹೋಗಲೇಬೇಕು, ಹಾಂ ನೀನು ಹೋಗಿಲ್ಲ ಅಂದರೆ ನಿನ್ಗೆ ಆಬ್ಸೆಂಟ್ ಆಗ್ತೀನಿ, ಇಲ್ಲ ಅಂತಂದರೆ ನಿನಗೆ ಮೆಮೊ ಬರೆದು ಕೊಡ್ತೀನಿ, ಹಾಂ ಇಲ್ಲ ಅಂತಂದರೆ ನೀನು ಅದು ಹೆಂಗೆ ಪ್ರೊಫೆಷ್ನಲ್ ಆಗುತ್ತೆ ನೋಡ್ತೀನಿ, ಐದು ವರ್ಷ ನಿನ್ಗೆ ಪ್ರೊಫೆಷ್ನಲ್ ಆಗದೆ ಇರೋ ಥರ ಮಾಡ್ತೀನಿ ಅಂದ್ಬಿಟ್ಟೆಲ್ಲ ಅಭ್ಯರ್ಥಿಗಳಿಗೆ ಹೆದರ್ಸಿ ಬೆದರಿಸಿ ಕೆಲಸಗಳನ್ನ ಮಾಡಿಸ್ಕೊಳ್ಳೋದು ಎಲ್ಲ ಮಾಡ್ತಾ ಇದ್ರಂತೆ. ಹಾಗಾಗಿ ಅಭ್ಯರ್ಥಿ ಫೋನ್ ಮಾಡ್ಬಿಟ್ಟು, ಇಲ್ಲ ನಾನು ಕೆಲಸನೇ ಬಿಟ್ಟು ಹೋಗ್ಬಿಡ್ತೀನಿ, ಸಾಕಾಗಿದೆ ನನಗೆ, ಕೆಲಸನೇ ಬೇಡ ಅನ್ನಿಸ್ತಿದೆ, ಅಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ, ಪಬ್ಲಿಕಲ್ಲಿ ನಿಲ್ಲಿಸ್ಬಿಟ್ಟು ಬೈತಾ ಇದ್ದಾರೆ, ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸ್ಬಿಟ್ಟು ಪಬ್ಲಿಕಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಾರಣ ಅಂದ್ಬಿಟ್ಟು ಸಖತ್ ಅಳ್ತಾ ಇದ್ದ. ಈ ಆಡಿಯೋದಲ್ಲಿ ಇಷ್ಟೇ ಹಾಕಿರೋದನ್ನು ಅದರ ನಂತರನೂ ಕೂಡ ತುಂಬ ಅಳ್ತಾ ಇದ್ದ. ಆಮೇಲೆ ಸಮಾಧಾನ ಮಾಡಿಸ್ಬಿಟ್ಟು ಆಯಿತು, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಕಂಪ್ಲೇಂಟ್ ಕೊಡೋಣ ಹೆಡ್ ಆಫೀಸ್ಗೆ ಅಂದ್ಬಿಟ್ಟು ನಂತರದಲ್ಲಿ ನಾವು ಹೆಡ್ ಆಫೀಸ್ಗೂ ಕಂಪ್ಲೇಂಟ್ ಕೊಟ್ವಿ. ಅಲ್ಲಿಂದ ಏನೂ ನಮಗೆ ರಿಯಾಕ್ಷನ್ ಇಮಿಡಿಯೇಟಾಗಿ ಸಿಗದೇ ಇರೋದ್ರಿಂದ ನಾನು ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಕೂಡ ಫೋನ್ ಮಾಡಿ ಇದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟೆ, ಈ ಥರ ಈ ಥರ ಆಗಿದೆ ಸರ್ ಅಂತ. ಅದರ ನಂತರದಲ್ಲಿ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಬಿಟ್ರು ರಾಮಲಿಂಗಾರೆಡ್ಡಿ ಸಾಹೇಬರು. ನಾವೇನು ಅವ್ರಿಗೆ ನಮ್ಮ ಸಾರಿಗೆ ಸಚಿವರಿಗೆ ಮಾಹಿತಿ ಕೊಟ್ಟವಲ್ಲ, ಸಾರಿಗೆ ಸಚಿವರಿಗೆ ಮಾಹಿತಿ ಕೊಟ್ಟಿದ ತಕ್ಷಣವೇ ಇಮಿಡಿಯೇಟಾಗಿ ಅವರು ಆ್ಯಕ್ಷನ್ ತೊಗೊಂಡು ಏನು ತುಮಕೂರು ಡಿವಿಷನ್ಗೆ ಫೋನ್ ಮಾಡಿ ಈ ಥರ ಈ ಥರ ಆಗಿದೆ ಅಂತೆಲ್ಲ ಹೇಳಿದ್ರಂತೆ. ನಂತರದಲ್ಲಿ ಅಭ್ಯರ್ಥಿ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಡಿಪೋಗೆ ಹೋಗೋಷ್ಟರಲ್ಲೇ ಎಲ್ಲ ಗೊತ್ತಾಗ್ಬಿಟ್ಟಿತ್ತು ಈ ಥರ ಕಂಪ್ಲೇಂಟ್ ಆಗಿದೆ ಅಂತ. ಅದರ ನಂತರದಲ್ಲಿ ಏನಾಯಿತು, ಈಗ ಹೇಗೆ ಡ್ಯೂಟಿ ಮಾಡ್ತಾ ಇದ್ದಾನೆ ಅಭ್ಯರ್ಥಿನ, ಅದನ್ನು ಕೂಡ ಕೇಳಿದ್ವಿ. ಅದು ಏನು ಹೇಳಿದ್ದಾನೆ ಅನ್ನೋದನ್ನು ಕೂಡ ಇವಾಗ ಅವನ ಬಾಯಲ್ಲೇ ಕೇಳ್ಕೊಂಬರೋಣ ಬನ್ನಿ.
ಡ್ಯೂಟಿ ಕೊಟ್ಟಾರಣ, ಅದೇ ಡಿ ಎಂ ಇದ್ದರು, ಏನಪ್ಪಾ ಹಿಂಗ್ ಮಾಡಿದಿರ ಅಂದ್ರು.
ಹಾ
ಸರ್ ಏನ್ ಮಾಡೋದು ಸರ್, ನಾನ್ ಸ್ಟಾಪ್ ಕೊಟ್ರೆ ಮಾಡ್ತೀವಿ, ಗುಬ್ಬಿ ರೂಟು ಅದು ನೀವು ಕೊಟ್ಟಿರೋ ಪರಂಪರೆಯಲ್ಲಿ ಮಾಡಕ್ಕಾಗಲ್ಲ, ಜನ ಸಿಕ್ಕಾಪಟ್ಟೆ ಸಿಂಗಲ್ ಮಾಡಕ್ಕಾಗಲ್ಲ ಅಂತ ಹೇಳಿ.
ಹಾ
ಏನ್ ಮಾಡೋದು ಸರ್ ಹೇಳಿ ಸರ್ ನೀವೇ ನೋಡಿ ಸರ್, ಯಾವ್ಯಾವ ಡ್ಯೂಟಿ ಮಾಡಿದೀರಿ ಸರ್ ನೀವು, ಅಟೆಂಡೆನ್ಸ್ ಎಲ್ಲಾರ ಯಾವ್ಯಾವ ಹಾಕಿದಾರೆ ಅಂತ ಅಂತಂದೆ.
ಹ್ಮ್
ಅದಕ್ಕೆ ಸರಿ ಆಯ್ತಪ್ಪ ನಾನ್ ಸ್ಟಾಪ್ ಮಾಡ್ತೀಯ ಅಂದ್ರು. ಹೌದು ಸರ್ ಕೊಡಿ ಸರ್, ನಾನ್ ಸ್ಟಾಪ್ ಇದ್ರೆ ಮಾಡ್ತೀನಿ ಅಂದೆ.
ಹ್ಮ್ ಈಗ ಯಾರ ಆತರ ಕೇಳಿದ್ದು, ಡಿಪೋ ಮ್ಯಾನೇಜರಾ ಇಲ್ಲ ಅವರು ಇನ್ಸ್ಪೆಕ್ಟರ್ ಸಿದ್ಲಿಂಗಯ್ಯ ಅವರ?
ಅದಕ್ಕೆ ಸರಿ ಆಯ್ತು. ಇಲ್ಲ ಇಲ್ಲ ಬಂದಿಲ್ಲ ಇವರು, ಇಲ್ಲ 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 ಬಂದಿಲ್ಲ ಅವರು.
ಅವ್ರು ಸಿದ್ಲಿಂಗಯ್ಯ ಬಂದಿಲ್ಲ ಇವತ್ತು.
ಅವರು ಅವ್ರ ಎರಡು ದಿವಸ ಅವ್ರ ಎರಡು ದಿವಸ ಅವ್ರ ಎರಡು ದಿವಸ ಇರ್ತಾರೆ.
ಹ್ಮ್
ಮೂರ್ ಜನ ಇದಾರೆ, ಮೂರ್ ಜನ ಇರ್ತಾರೆ.
ಹ್ಮ್
ಅದ್ರಲ್ಲಿ ಇನ್ನೊಬ್ರು ಸತೀಶ್ ಅಣ್ಣ ಅಂತ ಇದ್ರಲ್ಲ, ಅವರು ಡಿಪೋ ಮ್ಯಾನೇಜರ್ ಇರ್ತಾರೆ. ಮಾತಾಡ್ತಾರೆ, ಇಲ್ಲ ಸರ್ ಡ್ಯೂಟಿ ಮಾಡಿದ ನಾನು, ಅವ್ನ್ ರ ಅವ್ನ್ ರಜೆನೂ ಮಾಡಿಲ್ಲ, ಇಪ್ಪತ್ತೇಳು ಇಪ್ಪತ್ತೆಂಟೆಲ್ಲ ಡಿಕಮ್ಸಿ ಬಾರ್ ರೂಟ್ನೆಲ್ಲ ಡಿಕಮ್ಸಿ ಮಾಡಿದ ನಾನು, ಇದು ಹಳ್ಳಿ ರೂಟ್ ಮಾಡಕ್ ಆಗ ಮಾಡಕ್ ಆಗಲ್ಲ ಅಂತಿದ್ದಾನೆ ಅಷ್ಟೇ ನಾನು.
ಹ್ಮ್ ಹ್ಮ್ ಹ್ಮ್
ಆ, ಏನ್ ಮಾಡ್ಲಿ ಸರ್, ಡ್ಯೂಟಿ ಕೊಡ್ಲಾ ಇಲ್ಲ ತುಮಕೂರಿಗೆ ಕಳಿಸ್ಲಾ ಅಂತ ಅಂದ್ರು ಬೆಳಗ್ಗೆ ಏಳುವರೆಲಿ.
ಓಕೆ.
ಅದಕ್ಕೆ ಇಲ್ಲ ಕಳ್ಸಿ ಡ್ಯೂಟಿ ಕಳ್ಸಿ, ನಾನ್ ಮಾತಾಡ್ತೀನಿ ಡಿ ಟಿ ಹತ್ರ, ನಾನ್ ಮಾತಾಡ್ತೀನಿ ಕಳ್ಸಿ, ಎಲ್ಲ ಮಾಡ್ಬಾರ್ದನಪ್ಪ ಅಂದ್ರು.
ಹ್ಮ್
ಸರ್ ನೀವು
ಅಲ್ಲ, ಏನು ಹಿಂಗೆ ರಾಮಲಿಂಗಾರೆಡ್ಡಿ ಕಂಪ್ಲೇಂಟ್ ಮಾಡಿದ್ದು ಹೇಳಿದ್ರ? ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಯಾಕೆ ಕಂಪ್ಲೇಂಟ್ ಮಾಡ್ದಂತ?
ಹಾ, ಇಲ್ಲ ಇಲ್ಲ, ಹೆಡ್ ಆಫ್ ಹೆಡ್ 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 ಆಫೀಸಿಗೆ.
ಓಕೆ ಓಕೆ, ಹೆಡ್ ಆಫೀಸ್ಗೆ ಯಾಕೆ ಕಂಪ್ಲೇಂಟ್ ಮಾಡಿದ್ಯಾ ಅಂದ್ರ?
ಹೆಡ್ ಹಾ, ಹೆಡ್ ಆಫೀಸ್ಗೆಲ್ಲ ಕಂಪ್ಲೇಂಟ್ ಮಾಡಿದಿರಾ, ವಾಯ್ಸ್ ರೆಕಾರ್ಡ್ನೆಲ್ಲ ಕಳಿಸಿದ್ರಾ ಅಂತಂದ್ರು.
ಹಾ ಹಾ
ಇಲ್ಲ ಸರ್, ನಮ್ಮ ಅಣ್ಣಂಗ್ ನಾನೇನ್ ಮಾಡಿದೆ, ನಾನು ಡ್ಯೂಟಿ ಮಾಡಕ್ಕಾಗಲ್ಲ, ನಾನ್ ಬರ್ತೀನಣ್ಣ, ಅಮೌಂಟ್ ಕಟ್ಬಿಟ್ಟು ನಾನು ಬರ್ತೀನಣ್ಣ, ಅಮೌಂಟ್ ಹಾಕಿ ಅಂತಂದೆ.
ಹಾ ಹಾ ಹಾ
ಅದಕ್ಕೆ ಅವ್ರೇನಂದ್ರು, ನನ್ ಕಳು ಬಂತು, ನಾನು ಹತ್ಬಿಟ್ಟೆ, ಆಗಲ್ಲ ನಾನು ಡ್ಯೂಟಿ ಮಾಡಕ್ಕೆ ಅಂತ. ಅದಕ್ಕೆ ಅವ್ರೇನ್ ಮಾಡಿದ್ರು, ನನಗೆ ಗೊತ್ತೇ ಇಲ್ಲ, ಅವರು ಕಳಿಸಿದ್ದಾರೆ.
ಹಾ ಹಾ
ಆ ನಾನೇನ್ ಮಾಡ್ಲಿ ಹೇಳಿ, ಈಗ ಅವ್ರ ಮನೆ ಹತ್ರ ಬರ್ತಾನಲ್ಲ ಅಂತ ಹೇಳಿ ಹೆಡ್ ಆಫೀಸಿಗೆ ಫೋನ್ ಮಾಡಿ ಹೇಳಿದಾರೆ ಅಂತ ಅಂದೆ.
ಹಾ.
ಯಾರು ನಿಮ್ಮ ಅಣ್ಣ ಅಂದ್ರು, ನನ್ನ ಫಾದರು ಬೆಂಗಳೂರಲ್ಲಿ ಇದ್ದಾರೆ ಅಂತಂದೆ.
ಅಲ್ಲ, ಹೇಳ್ಬೇಕಾಗಿತ್ತು, ನನ್ನ ಹೆಸರು ಹೇಳ್ಬೇಕಾಗಿತ್ತು.
ಅದಕ್ಕೆ ನನ್ನ ಹೊತ್ತಿಗೆ ಸರಿ ಆಯ್ತು ಹೋಗು, ಮಾ- ಮಾಡ್ಕ, ಯಾವ್ದಾರ ಒಂದ್ ಮಾಡ್ಕ, ಇನ್ನೊಂದ್ಸತಿ ಹಿಂಗ್ ಮಾಡಕ್ ಹೋಗ್ಬೇಡ ಅಂದ್ರು.
ಹಾ ಹಾ. ಅಲ್ಲ, ಅವ್ರು ಇನ್ನೊಂದ್ ಅಲ್ಲ ನೀನು
ಸರ್ ನಮ್ಗೂ ಒಂದ್ಸರಿ ಡ್ಯೂಟಿ ಕೊಟ್ರೆ, ನಾವು ಡ್ಯೂಟಿ ಕೊಟ್ರೆ ನಾವು ಯಾಕ್ ಮಾಡನ್ ಸರ್?
ಅಲ್ಲ ಗೌರೀಶ್, ನೀನು ಒಂದ್ ಮಾತು ಕೇಳ್ಬೇಕಾಗಿತ್ತು ಡಿಪೋ ಮ್ಯಾನೇಜರ್ಗೆ.
ಹಾ.
ಅಲ್ಲ ಸರ್, ನಾವು ಐದೈದು ವರ್ಷ ಪ್ರೊಫೆಷನಲ್ ಆಗಕ್ ಬಿಡಲ್ಲ ಅಂತಾರೆ, ನಿನಗೆ ಆಬ್ಸೆಂಟ್ ಆಗ್ತೀವಿ, ಮೆಮೊ ಕೊಡ್ತೀವಿ ಅಂತ ಎದುರಿಸ್ತಾರೆ. ಈ ತರ ಎದುರ್ಕೊಂಡು ಯಾಕೆ ಸರ್ ಡ್ಯೂಟಿ ಮಾಡ್ಬೇಕು ಅಂತ ಕೇಳ್ಬೇಕಾಗಿತ್ತು ನೀನು ಅವ್ರಿಗೆ.
ಅವರಿಗೆ ತೀರಾ ಮ್ಯಾಲ್ ಮಾತಾಡಂಗಿಲ್ಲ. ಇವ್ರು ಈಗ ಹೊಸಬ್ರು ಬಂದಿರೋದು, ಇನ್ಚಾರ್ಜ್, ಬರೀ ಇನ್ಚಾರ್ಜ್ ಅಷ್ಟೇ ಇವರು.
ಹ್ಮ್
ಇವ್ರದ್ದೇನ್ ಡಿಪೋ ಮ್ಯಾನೇಜರ್ ಇಲ್ಲ, ಬರೀ ಇನ್ಚಾರ್ಜ್ಗೆ ಅಂತ ಬಂದಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಾ, ಹಂಗಾಗಿ ಇವ್ರದ್ದೇನೆ ಮಾತಾಡಿದ್ರು ಪ್ರಯೋಜನ ಇಲ್ಲ ಅವ್ರ ಹತ್ರ.
ಹ್ಮ್
ಹಂಗಾಗಿ ಸರಿ ಆಯ್ತು ಹೋಗಪ್ಪ, ಡ್ಯೂಟಿ ಮಾಡೋಗು,
ಹ್ಮ್
ಏನ್ ಡ್ಯೂಟಿ ಕ್ಯಾನ್ಸಲ್ ಮಾಡಲ್ಲ, ಹೋಗು, ಯಾವ್ದಾದ್ರು ಒಂದ್ ಮಾಡು ಅಷ್ಟೇ ಅಂದ್ರು. ಸರಿ ಸರ್, ಯಾವ್ದು ಕೊಟ್ರು ಮಾಡ್ತೀವಿ ಸರ್, ಎಕ್ಸ್ಪ್ರೆಸ್ ಕೊಡಿ ಮಾಡ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ದುಡ್ಡು ಕೊಟ್ಟು ಹಳ್ಳಿ ರೂಟ್ ಕೊಟ್ಬಿಟ್ಟು ಎಲ್ಲಾ ಸ್ಟಾಫ್ನು ಕೊಟ್ಟು ಎಲ್ಲಾರ್ನು ಹತ್ತಿಸ್ಕವ, ನೂರ್ ಜನ ಎಂಬತ್ ಜನ ನೂರ್ ಜನ ಹತ್ತಾರೆ. ನಾನ್ ನೂರ್ ಜನ ಟಿಕೆಟ್ ಹರಿಬೇಕು, ಮತ್ತೆ ಪಾಸ್ಗಳು ನೋಡ್ಬೇಕು, ಎಲ್ಲಿ ಟೈಮ್ ಸಾಲತ್ತೆ ಸರ್?
ಹ್ಮ್
ಒಂದ್ ಗಂಟೆ ಒಂದ್ ಗಂಟೆ ಕೊಟ್ಟಿದ್ದೀರಾ, ನಾವು ಮೂವತ್ತಾರು ಕಿಲೋಮೀಟರ್ ನಲ್ವತ್ತು ಕಿಲೋಮೀಟರ್ ಒಂದ್ ಅವರ್ ಕೊಟ್ಟಿದ್ದೀರಾ, ಎಲ್ಲಿ ಪಾಸ್ ಆಗುತ್ತೆ ಸರ್ ಅದು ಗಾಡಿ?
ಹ್ಮ್ ಹ್ಮ್
ಹಾ, ಇಬ್ಬಿಬ್ರು ಹೋದ್ರೇನೆ ಮಾಡಕ್ ಆಗ್ತಿಲ್ಲ ರೂಟು, ಒಬ್ರು ಹೆಂಗ್ ಮಾಡಕ್ ಆಗುತ್ತೆ ಹೇಳಿ ಸರ್ ಅದನ್ನ?
ಹ್ಮ್
ಸೀನಿಯರ್ ಮಾಡ್ತಿದಾರೆ ಅಂದ್ರೆ ಅವ್ರು ಯಾವ ಲೆಕ್ಕಾಚಾರಕ್ಕೆ ಮಾಡ್ತಾರ ನಮ್ಗಂತೂ ಗೊತ್ತಿಲ್ಲ, ನಮ್ ಕೈಲಿ ಆಗ್ತಿಲ್ಲ ಸರ್ ಅದ್ ಮಾಡಕ್ಕೆ ಅಂತ.
ಹ್ಮ್ ಹ್ಮ್
ಸರಿ ಆಯ್ತಪ್ಪ ಹೋಗ್ ನೀನ್ ಡ್ಯೂಟಿ ಮಾಡೋಗು, ಇನ್ನೊಂದ್ಸತಿ ಹಾಗೆಲ್ಲ ಮಾಡಕ್ ಹೋಗ್ಬಿಡ್ರಿ.
ಹ್ಮ್. ಇಲ್ಲ, ಹಂಗಿಲ್ಲ ಅಂತಲ್ಲ, ಅವ್ರು ಮಾಡಿದ್ರೆ ನಾವು ಮಾಡ್ಲೇಬೇಕಾಗತ್ತೆ. ಅವ್ರು ಏನಾದ್ರು ಎದುರ್ಸೋದ್ರು ಬದರ್ಸೋದು ಮಾಡಿದ್ರೆ ನಾವು ಮತ್ ನಾವು ಆಕ್ಷನ್ ತಗೊಳ್ಳೇಬೇಕಾಗತ್ತೆ.
ನಾನ್ ಅದ್- ನಾನ್ ನಾನ್ ಅದನ್ನೇ ಅಂದೆ, ಬಿಟ್ಟು ಏನ್ ಸಮಸ್ಯೆ ಸಮಸ್ಯೆ ಮಾಡ್ಕೋಬೇಡಿ, ಮಾಡ್ಕೊಳ್ಳಿ.
ಹಾ ಹಾ
ಯಾವ್ದು ಒನ್ ಯಾವ್ದಾರ ಒಂದ್ ಕೊಟ್ರೆ ಯಾವ್ದಾರ ಒಂದ್ ಹೋಗ್ ಮಾಡಿ, ನಾನ್ ಸ್ಟಾಪ್ ಮಾಡಂಗಿದ್ರೆ ಮಾಡಿ.
ಹ್ಮ್
ನಾನ್ ಸ್ಟಾಪ್ ಮಾಡ್ತೀನಿ ಸರ್, ಕೊಡಿ ಸರ್, ಈಗ್ಲೂ ನಾನು ನಾನ್ ಸ್ಟಾಪಿಗೆ ಹೋಗ್ತೀನಿ ಸರ್.
ಹ್ಮ್
ಸರ್ ಕುಣಿಗಲ್ ತುಮಕೂರು ಕೊಡಿ, ಅಪ್ ಟು ಸ್ಟಾಪ್ ಕುಟ್ಕೊಂಡ್ ಮಾಡ್ತೀನಿ ಸರ್, ಇಲ್ಲ ಅಂತ ಹೇಳಲ್ಲ. ಪ್ರತಿಯೊಂದು ಸ್ಟಾಪ್ ಅಲ್ಲೂ ನೂರ್ ಜನ ಇಲ್ದಾರೆ ನೂರತ್ತು ಜನ ಹತ್ಲಿ ಮಾಡ್ತೀನಿ, ಸ್ಟಾಪ್ ಕುಟ್ಕೊಂಡ್ ಮಾಡ್ತೀನಿ.
ಹ್ಮ್ ಹ್ಮ್
ನೀವು ಹಳ್ಳಿ ರೂಟ್ ಮಾಡು ಅಂದ್ರೆ ಮಾಡಕ್ಕಾಗಲ್ಲ ಸರ್, ಚಿಕ್ಕ ಮಕ್ಳೆಲ್ಲ ಬರ್ತವೆ, ಅವರೆಲ್ಲ ಆಧಾರ್ ಕಾರ್ಡ್ ನೋಡಿ ಕೊಡಕ್ಕಾಗಲ್ಲ ಸರ್.
ಹ್ಮ್
ಈಗ ಕೆಲವ್ರು ಆರು ವರ್ಷ ತುಂಬೇ ಇರಲ್ಲ, ನನಗೆ ಆಫ್ ಅಂತವೆ, ಅವ್ರ ಆಧಾರ್ ಕಾರ್ಡ್ ನೋಡ್ಕೊಂಡು ನಾನು ಟಿಕೆಟ್ ಕೊಡಕ್ಕಾಗುತ್ತೆ ಹೇಳಿ ಸರ್?
ಸರಿ ಆಯ್ತಪ್ಪ, ಹೋಗು, ನೀನ್ ತಲೆ ಕೆಡಿಸ್ಕೋಬೇಡ, ಮಾಡೋಗ್ ಯಾವ್ದಾರ ಒಂದ್ ಡ್ಯೂಟಿನ.
ಹ್ಮ್
ನಾನು ಹೇಳ್ತೀನಿ ಅವ್ರಿಗೆ, ಯಾವ್ದಾರ ಒಂದ್ ಡ್ಯೂಟಿ ಮಾಡ್ಕೊ ಹೋಗು ಅಂತ ಹೇಳಿ.
ಹ್ಮ್
ಇಲ್ಲೇ ಮಾಗಡಿ ಕುಣಿಗಲ್ ಕೊಟ್ಟಿದ್ದಾರೆ ಇವ್ರು.
ಆಯ್ತು, ಇನ್ನೊಂದ್ಸತಿ ಯಾರಾದ್ರೂ ಯಾವ ತರ ಬೆದರ್ಸೋದು ಎದುರ್ಸೋದು, ಮೆಮೊ ಕೊಡ್ತೀನಿ ನಿನಗೆ ಐದು ವರ್ಷ ಪ್ರೊಫೆಷನಲ್ ಆಗಂಗ್ ಮಾಡ್ತೀನಿ ಅಂದಾಗಿದ್ರೆ ನನ್ಗೆ ಇನ್ಫಾರ್ಮ್ ಮಾಡು.
ಹಾ ಹಾ ಇಲ್ಲ ಅಣ್ಣ, ಆತರ ಏನಾರ ಮಾತಾಡಿದ್ರೆ ವಿಡಿಯೋನೇ ಮಾಡ್ತೀನಿ ಅಣ್ಣ.
ಹಾ ಹ್ಮ್
ಈ ಸತಿ ಹಂಗೂ ಕೆಟ್ಟಿದೀವಿ, ಹಿಂಗೂ ಕೆಟ್ಟಿದೀವಿ.
ಹಾ
ಹಾ, ವಿಡಿಯೋನೇ ಮಾಡ್ತೀನಿ ಒಂದ್ಸತಿ.
ಎದುರ್ಸಿ, ಅದೇ ಹೇಳ್ತಾ ಅಲ್ವಾ, ಎದುರ್ಸಿ ಬೆದರ್ಸಿ ಡ್ಯೂಟಿ ಮಾಡ್ತಾ ಇದ್ರೆ ನನಗೆ ಇನ್ಫಾರ್ಮ್ ಮಾಡು, ಅದು ಮುಂದಿನ ಆಕ್ಷನ್ ಅವ್ರ ಮೇಲೆ ತಗೋಣ ಅಂತ. ಹಾ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ಈ ಥರ ಅಭ್ಯರ್ಥಿ ಸಮಸ್ಯೆನ ಎದುರಿಸ್ತಾ ಇದ್ರು, ಅವರಿಗೆ ನಾವು ಇಮಿಡಿಯೇಟ್ ಆಗಿ ಸೊಲ್ಯೂಷನ್ ಮಾಡಿ ಕೊಡುವಂಥ ಕೆಲಸನೂ ಕೂಡ ಮಾಡಿದ್ವಿ ನಮ್ಮ ಕಡೆಯಿಂದ. ಯಾಕಂದರೆ ಅಭ್ಯರ್ಥಿ ಹೇಳ್ಕೊಂಡಿದ್ದಕ್ಕೇನೆ ನಾವು ಈ ಕೆಲಸನ ಮಾಡೋಕ್ಕಾಗಿದ್ದು, ಸರಿನಾ? ಅವನು ತುಂಬ ಟಾರ್ಚರ್ ಅನುಭವಿಸಿದ್ದಕ್ಕೆ ಸಾಕಪ್ಪ ಸಾಕು ಅಂದ್ಕೊಂಡಾಗಲೇ ನಮಗೂ ಅನ್ನಿಸ್ತು ಇದ್ರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಳ್ಳೇಬೇಕು ಅಂದಾಗ ನಮಗೆ ನೆನಪಾಗಿದ್ದು ಡೈರೆಕ್ಟಾಗಿ ಫಸ್ಟು ನಮಗೆ ರಾಮಲಿಂಗಾರೆಡ್ಡಿ ಸಾಹೇಬ್ರೇನೆ. ಯಾಕಂದರೆ ಈಗಿರುವಂಥ ಸಾರಿಗೆ ಸಚಿವರು ತುಂಬ ಒಳ್ಳೆಯವರು, ಸಾರಿಗೆ ಸಚಿವರು. ಹಾಗಾಗಿ ನಾನು ಅವ್ರ ಗಮನಕ್ಕೆ ತಂದಾಗ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡ್ರು ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ. ಅದರ ನಂತರ ನಾನು ಇವಾಗ ಏನು ಹೇಳೋದು ಅಂದರೆ ಸ್ನೇಹಿತರೆ, ಈಗೇನು ನೀವು ಆಯ್ಕೆಯಾಗಿ ಹೋಗಿದ್ರಲ್ಲ ಎರಡು ಸಾವಿರ ಜನ ಅಭ್ಯರ್ಥಿಗಳು, ಎಲ್ಲರಿಗೂ ನಾನು ಹೇಳೋದು ಒಂದೇ ಒಂದು ಏನಂತಂದರೆ, ನೀವು ನಿಮ್ಮ ಮೇಲಧಿಕಾರಿಗಳು ಏನಿರ್ತಾರಲ್ವ ಸ್ನೇಹಿತರೆ, ನಿಮ್ಮ ಮೇಲಧಿಕಾರಿಗಳಿಗೆ ಹೆದರ್ಕೊಂಡು ನೀವು ಕೆಲಸಗಳನ್ನ ಮಾಡೋ ಅವಶ್ಯಕತೆ ಇಲ್ಲ. ಯಾರಾದರೂ ನಿಮಗೆ, ನಾನು ಹೇಳ್ತಾ ಇರೋದು ಇದು N W K R T C, K K R T C, K S R T C ಮೂರು ನಿಗಮಗಳಿಗೂ ಕೂಡ ಅನ್ವಯಿಸುತ್ತೆ. ನೀವು ಮೇಲಧಿಕಾರಿಗಳ ಕಿರುಕುಳನ ಅನುಭವಿಸಿಕೊಂಡು ಕೆಲಸವನ್ನು ಮಾಡುವಂಥ ಅವಶ್ಯಕತೆ ಇಲ್ಲ, ಸರಿನಾ? ಹಾಗೇನಾದರೂ ನಿಮ್ಗೆ ಮೇಲಧಿಕಾರಿಗಳು ಎದುರಿಸಿ ಬದರಿಸಿ ಎದುರಿಸ್ತಾ ಇದ್ರು, ಇಲ್ಲ ನಿನಗೆ ಮೆಮೊ ಕೊಡ್ತೀನಿ, ನಿನಗೆ ಆಬ್ಸೆಂಟ್ ಆಗ್ತೀನಿ, ನೀನು ಹೆಂಗೆ ಪ್ರೊಫೆಷ್ನಲ್ ಐದು ವರ್ಷ ಪ್ರೊಫೆಷ್ನಲ್ ಮಾಡೋಕ್ಕೆ ಬಿಡಲ್ಲ ಅಂತ ಏನೇ ಈ ಇನ್ಸ್ಪೆಕ್ಟರ್ ಸಿದ್ಧಲಿಂಗಯ್ಯ ಅವರು ಬೆದರಿಸ್ತಾ ಇದ್ರಂತೆ. ಆ ಥರ ನಿಮ್ಗೆ ಯಾರಾದರೂ ಬೆದರಿಸ್ತಾ ಇದ್ದರೆ ನೀವೇನು ಮಾಡಿ, ಆ ಯಾರು ಅಧಿಕಾರಿ ಟಾರ್ಚರ್ ಕೊಡ್ತಾರಲ್ಲ ಅವ್ರದ್ದೊಂದು ಆಡಿಯೋ ಅಥವಾ ವಿಡಿಯೋ ರೆಕಾರ್ಡ್ ಮಾಡ್ಕೊರಿ, ಏನಂತ ನಿಮ್ಗೆ ಬೈತಾ ಇದ್ದಾರೆ, ಈ ಥರ ಏನಾದರೂ ಹೆದರಿಸ್ತಾ ಇದ್ದಾರಾ ಬೆದರಿಸ್ತಾ ಇದ್ದಾರಾ ಅಂತ ಮಾಡಿಕೊಂಡು ನಮ್ಗೆ ಕೊಡಿ, ಅದರ ಮೇಲೆ ಏನಾದರೂ ನಾವು ಕ್ರಮನ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಇತ್ತೀಚೆಗೆ ನಮಗೂ ಏನು ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ಗಳು ಬರ್ತಾ ಇತ್ತಲ್ಲ ಸ್ನೇಹಿತರೆ, ಈ ಥರ ಬರಬೇಡ ನರಕ, ಇದು ನರಕ ಇದೆ, ಆ ಅಧಿಕಾರಿಗಳ ಟಾರ್ಚರ್ ಜಾಸ್ತಿ ಇದೆ ಅಂತ. ನನಗನ್ನಿಸ್ತಾ ಇದೆ ಅವರೆಲ್ಲ ಏನು ನೈನ್ಟೀನ್ ಫಾರ್ಟಿ ಫೈವ್ಕಿನ ಹಿಂದೆ ಏನಿತ್ತಲ್ಲ, ಫಾರ್ಟಿ ಸೆವೆನ್ಗಿನ ಹಿಂದೆ ಇತ್ತಲ್ಲ ನಮ್ಮ ಇವ್ರದ್ದು ಬ್ರಿಟಿಷರ ಆಡಳಿತ ಏನಿತ್ತು ನೋಡಿ, ಬ್ರಿಟಿಷರ ಆಡಳಿತ ಗುಲಾಮಗಿರಿಯಲ್ಲೇ ಬದುಕ್ತಾ ಇದ್ದಾರೆ ಅಂತ ನನಗೂ ಅನ್ನಿಸ್ತಾ ಇದೆ. ಯಾಕಂದ್ರೆ ಎಲ್ಲರೂ ಕಮೆಂಟ್ಸ್ ಹಾಕೋರೆಲ್ಲ ನಾನು ಕೇಳೋದು ಅವ್ರಿಗೆ ಒಂದೇ, ಈಗ ಅಧಿಕಾರಿಗಳು ಟಾರ್ಚರ್ ಕೊಡ್ತಾರೆ ಅಂದರೆ ಅಧಿಕಾರಿಗಳು ಹಂಗಾದ್ರೆ ನಾವು ಈಗ ಡ್ಯೂಟಿ ಹಾಕೋ ಇನ್ಸ್ಪೆಕ್ಟ್ರು, ಡಿಪೋ ಮ್ಯಾನೇಜರ್ಗಳ ಮೇಲೆ ನಾವು ಕಂಪ್ಲೇಂಟೇ ಕೊಡೋಕ್ಕಾಗಲ್ವಾ? ಅವರು ಇನ್ನು ಡಿಪೋ ಮ್ಯಾನೇಜರ್ ಇದ್ದಾರೆ ಅಂದಮೇಲೆ ಅವ್ರ ಮೇಲೆ ನಾವೇನೂ ಆ್ಯಕ್ಷನ್ ತೊಗೊಳಕ್ಕಾಗಲ್ವಾ? ತೊಗೋಬೋದು. ಅದಕ್ಕೆ ಅಭ್ಯರ್ಥಿಗಳು ಧೈರ್ಯ ಮಾಡಬೇಕು ಅಷ್ಟೇ. ನಿಮ್ಗೆ ಯಾರಾದರೂ ಡಿಪೋ ಮ್ಯಾನೇಜರು ಅಥವಾ ನಿಮ್ಗೆ ಇನ್ಸ್ಪೆಕ್ಟರ್ ಯಾರಾದರೂ ಕಿರುಕುಳ ಕೊಡ್ತಾ ಇದ್ದಾರೆ ಅಂದರೆ ನೀವು ಮೇಲಾಧಿಕಾರಿಗಳಿಗೆ ದೂರು ಕೊಡ್ಬೋದು. ಈ ಥರ ನಮಗೆ ಬಾಯಿ ಬಂದಂಗೆ ಮಾತಾಡ್ತಾರೆ, ನಮಗೆ ಪಬ್ಲಿಕಲ್ಲಿ ನಿಲ್ಲಿಸಿ ಬೈತಾರೆ ಅನ್ನೋದನ್ನು ನೀವೊಂದು ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡು ಮೇಲಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಡ್ಬೋದು, ಈ ಥರ ಬಾಯಿ ಬಂದಂಗೆ ಮಾತಾಡ್ತಿದ್ದಾರೆ ಸರ್ ನಮಗೆ ಅಂತ.
ಅಲ್ವಾ? ಬಟ್ ಹಳಬ್ರು ಏನಕ್ಕೆ ಸುಮ್ಮನೆ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ಇದು ಎರಡು ಸಾವಿರದ ಇಪ್ಪತ್ತೈದನೇ ವಿಶ್ನಿ ಇಸ್ವಿ ಸ್ನೇಹಿತರೆ, ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಇದ್ದೀವಿ. ಯಾಕೆ ನೀವು ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದೀರಾ? ದಯವಿಟ್ಟು ಯಾರು ಕೂಡ ಯಾರ ಹತ್ರನೂ ನಾವು ಬೈಸ್ಕೊಂಡು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಹಾಂ, ಅದರ ನಂತರದಲ್ಲಿ ನಾನು ಇನ್ಸ್ಪೆಕ್ಟರ್ ಸಿದ್ಧಲಿಂಗಯ್ಯ ಅವ್ರಿಗೂ ಕೂಡ ಹೇಳೋದು, ಯಾಕಂದರೆ ಆ ವ್ಯಕ್ತಿಗೆ ವಯಸ್ಸಾಗಿದೆ, ಹಾಗಾಗಿ ಅವ್ರಿಗೆ ನಾನು ಮರ್ಯಾದೆ ಕೊಟ್ಟಿನೇ ಮಾತಾಡ್ತಾ ಇದ್ದೀನಿ. ಈಗ ಅಭ್ಯರ್ಥಿಗೆ ಅನುಭವಿಸಿರೋ ಕಿರುಕುಳ ನೋಡಿದ್ರೆ ಆ್ಯಕ್ಚುಲಿ ನಾನು ಅವ್ರಿಗೆ ಮರ್ಯಾದೆ ಕೊಡಬಾರ್ದು, ಆದರೂ ಕೂಡ ವಯಸ್ಸಾಗಿದೆ ಅಣ್ಣ, ಇನ್ನೇನು ಅವ್ರು ರಿಟೈರ್ಮೆಂಟ್ ಹಂತದಲ್ಲಿದ್ದಾರೆ ಅಂದಿದ್ದಕ್ಕೆ ಆ ಇನ್ಸ್ಪೆಕ್ಟರ್ ಸಿದ್ಧಲಿಂಗಯ್ಯ ಅವರಿಗೆ ನಾನು ಮರ್ಯಾದೆ ಕೊಟ್ಟಿನೇ ಮಾತಾಡ್ತಿರೋದು. ಸಾಹೇಬ್ರೆ, ನೀವು ಮಾಡ್ತಾ ಇರೋದು ಕೆ ಎಸ್ ಆರ್ ಟಿ ಸಿಯಲ್ಲೇ ಕೆಲಸನೇ ಮಾಡ್ತಾ ಇರೋದು ನೀವು, ಆಯಿತಾ? K S R T C ಯಾರ್ದು? ನಿಮ್ಮದು ಅಲ್ಲ, ನಿಮ್ಮ ಅಪ್ಪಂದು ಅಲ್ಲ ಇಲಾಖೆ, ಗೊತ್ತಾಯ್ತಾ? ಎಲ್ಲರೂ ಬಂದಿರೋದು ಕೆಲಸಕ್ಕಲ್ಲಿ, ಗೊತ್ತಾಯ್ತಾ? ಕೆಲ್ಸಕ್ಕೆ ಬಂದಿರುವಂಥ ಅಭ್ಯರ್ಥಿಗಳಿಗೆ, ಅದು ಹೊಸ್ದಾಗಿ ಬಂದಿದ್ದಾರೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದಮೇಲೆ ಅವ್ರಿಗೆ ನೀವು ಕೆಲಸನ ಹೇಳ್ಕೊಡ್ಬೇಕು. ಅದನ್ನು ಬಿಟ್ಬಿಟ್ಟು ನೀವು ಎದುರಿಸಿ ಬದರಿಸಿ ನಿನಗೆ ಪಬ್ಲಿಕಲ್ಲಿ ನಿಲ್ಲಿಸ್ಬಿಟ್ಟು ಬಾಯಿಗೆ ಬಂದಂಗೆ ಬೈಯೋದು, ನಿನಗೆ ರಜೆ ಹಾಕ್ತೀನಿ ಹೋಗು, ಆಬ್ಸೆಂಟ್ ಹಾಕ್ತೀನಿ ಹೋಗು, ಮಾಡೋಕ್ಕಾಗಿಲ್ಲ ಅಂದರೆ ಏನಕ್ಕೆ ಕೆಲ್ಸಕ್ಕೆ ಬಂದಿದ್ಯಾ ನೀನು, ಈ ಥರ ಎಲ್ಲ ಮಾಡೋ ಮಾತಾಡುವಂಥ ಅಧಿಕಾರ ನಿಮಗಿಲ್ಲ. ಅದೇ ನಿಮ್ಗೆ ಏನಾದರೂ ನಾಲ್ಕು ಜನ ಪಬ್ಲಿಕಲ್ಲಿ ನಿಂತ್ಕೊಂಡು ನಾಲ್ಕು ಜನರ ಮಧ್ಯೆ ನಿಮ್ಮನ್ನು ನಿಲ್ಲಿಸ್ಬಿಟ್ಟು ಈ ವಯಸ್ಸಲ್ಲಿ ನಿಮಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ, ನಿಮ್ಮ ಮೇಲೆ ಅಧಿಕಾರಿಗಳು ನಿಮಗೆ ಮಾತಾಡಿದ್ರೆ ಅವಾಗ ನಿಮ್ಮ ಪರಿಸ್ಥಿತಿ ಹೆಂಗಿರುತ್ತೆ? ನೀವು ಯಾರ ಹತ್ರ ಹೇಳ್ಕೊತೀರ ಅವಾಗ? ಹಾಂ, ಅದೇ ಥರ ಪರಿಸ್ಥಿತಿಯನ್ನೇ ಅಲ್ವಾ ಈಗ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳದು. ಅವ್ರು ಹೊಸಬ್ರು, ನಿಮ್ಗಂತೂ ಇಷ್ಟು ವಯಸ್ಸಾಗಿದೆ, ಎಲ್ಲ ಬುದ್ಧಿ ತಿಳುವಳಿಕೆ ಇದೆ ತಾನೇ ನಿಮಗೆ. ಹಾಂ, ಮತ್ತೆ ಯಾಕೆ ನಡ್ಕೋತಾ ಇದ್ದಾರೆ ಈ ಥರ, ಯಾಕೆ ನಡ್ಕೋತಾ ಇದ್ದಾರೆ ಅಭ್ಯರ್ಥಿಗಳ ಜೊತೆ? ನೀವು ಹೊಸದಾಗಿ ಆಯ್ಕೆಯಾಗಿದ್ದಾರೆ ಅಂದರೆ ಅವ್ರಿಗೆ ಅನುಭವ ಇರಲ್ಲ, ಅವ್ರಿಗೆ ನೀವು ಹೇಳ್ಕೊಡ್ಬೇಕು. ವಯಸ್ಸಾಗಿರುವಂಥವ್ರು ತಂದೆ ತಾಯಿ ತಂದೆ ಸ್ಥಾನದಲ್ಲಿದ್ದು ಅವ್ರಿಗೆ ನೀವು ಮಾರ್ಗದರ್ಶನ ಮಾಡಬೇಕು. ಅದನ್ನು ಬಿಟ್ಟು ಅವ್ರಿಗೆ ಬಾಯಿಗೆ ಬಂದಂಗೆ ಬೈಯೋದು, ಪಬ್ಲಿಕಲ್ಲಿ ನಿಲ್ಲಿಸ್ಬಿಟ್ಟು ಬಾಯಿಗೆ ಬಂದಂಗೆ ಬೈಯೋದು, ಹಾಂ, ನಿನಗೆ ಆಬ್ಸೆಂಟ್ ಆಗ್ತೀನಿ, ಮಾಡೋಕ್ಕಾಗಲ್ಲ ಅಂದರೆ ನೀನು ಯಾಕೆ ಬಂದಿದೀಯ ಕೆಲಸಕ್ಕೆ? ಹಂಗಾರೆ ನೀವು ಕೆಲಸ ಮಾಡೋಕ್ಕಾಗದೇನೆ ಇಷ್ಟು ವರ್ಷ ಇಲಾಖೆಯಲ್ಲಿ ಕೆಲಸ ಮಾಡಿದ್ರಾ ಇನ್ಸ್ಪೆಕ್ಟರ್ ಸಿದ್ಧಲಿಂಗಯ್ಯ ಅವರೇ? ಹಾಂ, ನೀವು ಕೂಡ ಸ್ಟಾರ್ಟಿಂಗ್ ಬಂದಾಗ ನಿಮ್ಗೆ ಗೊತ್ತಿತ್ತಾ K S R T C ಇಲಾಖೆಯಲ್ಲಿ ಪ್ರತಿಯೊಂದು ಕೆಲಸನೂ ನಿಮ್ಗೆ ಗೊತ್ತಿತ್ತಾ? ಗೊತ್ತಿರಲಿಲ್ಲ ತಾನೇ. ನೀವು ಹಂತ ಹಂತವಾಗೇ ತಾನೇ ಕೆಲಸ ಕಲ್ತಿದ್ದು. ಮತ್ತಂದಮೇಲೆ ಈಗ ಸದ್ಯಕ್ಕೆ ಆಯ್ಕೆ ಆಗಿರುವಂಥ ಅಭ್ಯರ್ಥಿಗಳ ಮೇಲೆ ನಿಮ್ಗೆ ಯಾಕೆ ಅಷ್ಟೊಂದು ದ್ವೇಷ, ಅಷ್ಟೊಂದು ಅಸೂಯೆ ಯಾಕೆ ನಿಮಗೆ? ಹಾಂ, ದಯವಿಟ್ಟು ರಿಟೈರ್ಮೆಂಟ್ ಹಂತದಲ್ಲಿ ಇದ್ದೀರಾ, ಸೊ ಕಂಪ್ಲೇಂಟ್ಗಳು ಈ ಟೈಮಲ್ಲಿ ನಿಮ್ಮ ಮೇಲೆ ಸರಿ ಅನ್ಸಲ್ಲ. ಈಗ ಸೊ ನಾವು ನೀವು ನೀವು ಕೊಟ್ಟಿರೋ ಟಾರ್ಚರ್ಗೆ ನನಗೆ ಅಷ್ಟು ಕೋಪ ಬರ್ತಾಯಿದೆ, ನಾನು ಬಾಯಿ ಬಂದಂಗೆ ಮಾತಾಡ್ಬೋದಾಗಿತ್ತು. ಆದರೂ ನಿಮ್ಮ ವಯಸ್ಸಾಗಿದೆ, ರಿಟೈರ್ಮೆಂಟ್ ಹಂತದಲ್ಲಿ ಇದ್ದೀರಿ ಅಂತ ನಾನು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇನ್ಮೇಲೆ ಕುಣಿಗಲ್ ಡಿಪೋನಲ್ಲಿ ಯಾವ ಅಭ್ಯರ್ಥಿಗೂ ಕೂಡ ನೀವು ಟಾರ್ಚರ್ ಕೊಡಬಾರ್ದು. ಹಂಗೇನಾದರೂ ಕೊಟ್ಟರೆ ಇನ್ಮೇಲೆ ಗಂಭೀರವಾಗಿ ನಿಮ್ಮ ಮೇಲೆ ನಾವು ಆ್ಯಕ್ಷನ್ ತೊಗೋತೀವಿ, ಗ್ಯಾರಂಟಿ. ನಾವು ಕೂಡ ಬಿಡಲ್ಲ, ಒಂದು ತಂಡನೇ ಕಟ್ಕೊಂಡು ಹೋಗ್ತೀನಿ ಬೇಕಾದರೆ ಸಚಿವರ ಹತ್ರ ನಾನು.
ನಿಮ್ಮಿಂದ ಎಷ್ಟು ಜನ ಕಿರುಕುಳಕ್ಕೆ ಒಳಗಾಗಿದ್ದಾರೆ ಅಷ್ಟು ಜನರ ತಂಡನೇ ಕಟ್ಕೊಂಡು, ಗುಂಪನ್ನು ಕಟ್ಕೊಂಡೇ ನಾನು ಸಚಿವರ ಹತ್ರ ಹೋಗ್ತೀನಿ ವಿತ್ ಪ್ರೂಫ್ ಸಮೇತ. ಇದನ್ನು ನೀವು ಮೈಂಡಲ್ಲಿ ಇಟ್ಕೊಡ್ರಿ, ಅರ್ಥ ಆಯ್ತಾ? ನಾನು ಅಭ್ಯರ್ಥಿಗಳಿಗೂ ಹೇಳ್ತಾ ಇರೋದಷ್ಟೇ, ನಿಮ್ಗೆ ಯಾರಾದರೂ ಬೈತಾರ, ಟಾರ್ಚರ್ ಕೊಡ್ತಾರಾ, ಎದುರಿಸ್ತಾರಾ, ಬೆದರಿಸ್ತಾರಾ, ಡಿಪೋ ಮ್ಯಾನೇಜರ್ ಆಗಿರ್ಬೋದು, ಯಾವ ಅಧಿಕಾರಿ ಆದರೂ ಕೂಡ ಅಷ್ಟೇ, ನಿಮ್ಗೆ ಹೆದರ್ಸಿ ಬೆದರಿಸಿ ಕೆಲಸ ತಗೋತಾ ಇದ್ದಾರಾ, ಬಾಯಿ ಬಂದಂಗೆ ಬೈತಾ ಇದ್ದಾರಾ ಪಬ್ಲಿಕಲ್ಲಿ ಅಂದರೆ ಅವ್ರೊಂದು ವಿಡಿಯೋನೋ ಅಥವಾ ಆಡಿಯೋನೋ ರೆಕಾರ್ಡಿಂಗ್ ಮಾಡಿ ಇಟ್ಕೊಡ್ರಿ. ಯಾಕಂದರೆ ನಾವು ಈಗ ಕಂಪ್ಲೇಂಟ್ ಕೊಡಬೇಕು ಅಂದರೆ ಹೆಡ್ ಆಫೀಸ್ಗೆ ಪ್ರೂಫ್ ಬೇಕಲ್ಲ. ನಿಮ್ಗೆ ಬಾಯಿ ಬಂದಂಗೆ ಮಾತಾಡೋದಕ್ಕೆ, ನಿಮಗೆ ಪಬ್ಲಿಕ್ಕಲ್ಲಿ ಜನರ ಮುಂದೆ ಬಾಯಿ ಬಂದಂಗೆ ಮಾತಾಡಿ ಬೈದಿದ್ದಕ್ಕೆ ನಿಮ್ಗೆ ಕಿರುಕುಳ ಕೊಡೋದಕ್ಕೆ ಏನಾದರೂ ಪ್ರೂಫ್ ಬೇಕಲ್ಲ. ನಿಮ್ಗೆ ಯಾರಾದರೂ ಆ ಥರ ಟಾರ್ಚರ್ ಕೊಡ್ತಾ ಇದ್ದರೆ ನೀವು ದಯವಿಟ್ಟು ಅದನ್ನು ರೆಕಾರ್ಡಿಂಗ್ ಮಾಡಿ ನನಗೆ ಕಳಿಸಿ, ಅಥವಾ ನೀವೇ ಖುದ್ದಾಗಿ ಬಂದು ಹೆಡ್ ಆಫೀಸಿಗೆ ಕಂಪ್ಲೇಂಟ್ ಕೊಡ್ಬೋದು. ಹೆಡ್ ಆಫೀಸ್ನವರು ಹೇಳಿದ್ದಾರೆ ಬಂದು ಡೈರೆಕ್ಟಾಗಿ ಬಂದು ಕಂಪ್ಲೇಂಟ್ ಕೊಡೋಕೆ ಹೇಳಿ ಅಂತ. ಹಾಗಾಗಿ ನೀವು ಡೈರೆಕ್ಟಾಗಿ ಬಂದು ಕಂಪ್ಲೇಂಟ್ ಕೊಡಿ, ನನಗೆ ಕಳಿಸಿ ಅಂತ ನಾನು ಹೇಳ್ತಾ ಇಲ್ಲ, ನೀವೇ ಬಂದು ಕಂಪ್ಲೇಂಟ್ ಕೊಡ್ಬೋದು. ಹಾಗಾಗಿ ನಾನು ದಯವಿಟ್ಟು ಹೇಳ್ತಿರೋದು, ಈಗ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳು, ನೀವು ಬ್ರಿಟಿಷರ ಕಾಲದಲ್ಲಿ ಯಾವ ಥರ ಗುಲಾಮ್ಗಿರಿ ಇತ್ತಲ್ಲ ಆ ಥರ ಗುಲಾಮ್ಗಿರಿಯಲ್ಲಿ ಬದುಕಬೇಡಿ. ನಾವು ತುಂಬ ಎಜುಕೇಟ್ ಮಾಡಿದ್ದೀವಿ ಈ ಸತಿ ಅಭ್ಯರ್ಥಿಗಳಿಗೆ, ತುಂಬ ಅಂದರೆ ತುಂಬ ಎಜುಕೇಟ್ ಮಾಡಿದ್ದೀವಿ. ಈ ಸತಿ ನೇಮಕಾತಿಯಲ್ಲಿ ಐದು ವರ್ಷನೂ ಶತ ತಪಸ್ಸು ಮಾಡಿ ಪಡೆದಿರುವಂಥ ಹುದ್ದೆಗಳಿವು. ಪ್ರತಿಯೊಂದು ಹಂತದಲ್ಲೂ ನಾನು ಪ್ರತಿಯೊಬ್ಬ ಅಭ್ಯರ್ಥಿಗೂ ಎಜುಕೇಟ್ ಮಾಡಿದ್ದೀನಿ. ನಾನೇ ಪ್ರತಿ ಸತಿ ಎಷ್ಟೋ ಸತಿ ಹೇಳ್ಕೊಂಡಿದ್ದೀನಿ, ಈ ಸತಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳು ತುಂಬ ಎಜುಕೇಟೆಡು, ತುಂಬ ಬ್ರಿಲಿಯಂಟ್ ಅಭ್ಯರ್ಥಿಗಳು ಅಂತ ಹೇಳಿದ್ದೀನಿ. ಸೊ ನೀವು ಬ್ರಿಲಿ ಬ್ರಿಲಿಯಂಟು ಇಂಟೆಲಿಜೆಂಟ್ ಅಭ್ಯರ್ಥಿಗಳಾಗಿ ಯಾಕೆ ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದೀರಾ? ಗುಲಾಮಗಿರಿಯಲ್ಲಿ ಬದುಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಿಮ್ಗೆ ಯಾರಾದರೂ ಆ ಥರ ಟಾರ್ಚರ್ ಕೊಡ್ತಾ ಇದ್ದಾರಾ, ಇಮಿಡಿಯೇಟ್ ಆಗಿ ನೀವು ಅದು ಕಾಲ್ ರೆಕಾರ್ಡಿಂಗು ಅಥವಾ ಆಡಿಯೋ ರೆಕಾರ್ಡಿಂಗು ಅಥವಾ ಫೋನಲ್ಲಿ ಏನೋ ಒಂದು ರೆಕಾರ್ಡಿಂಗ್ ಮಾಡಿಕೊಂಡು ನೀವು ನೀವೇ ಬಂದು ಹೆಡ್ ಆಫೀಸಿಗೆ ಕೊಡಿ. ನನಗಂತ ನನಗೆ ಕಳಿಸೋ ಅವಶ್ಯಕತೆಯೂ ಇಲ್ಲ. ನೀವೇ ಡೈರೆಕ್ಟಾಗಿ ಬಂದು ಹೆಡ್ ಆಫೀಸಲ್ಲಿ ಎಮ್ ಡಿ ಎದುರುಗಡೆ ಅಥವಾ ನಿಮ್ಮ ಮೇಲಾಧಿಕಾರಿ ಯಾರ ಥರ ಡಿವಿಷನಲ್ಲಿ ಅವ್ರ ಎದುರುಗಡೆ ಹೋಗ್ಬಿಟ್ಟು ನಮ್ಗೆ ಹಿಂಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಸ್ವಾಮಿ, ನಮ್ಗೆ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಡಿ ನೀವು. ಈಗ ಸುಮಾರು ಜನ ಮೂರು ಮೂರ್ನಾಲ್ಕು ಜನ ಬಿಟ್ಟೋಗಿದ್ದಾರೆ ಅಂತ ನನಗೆ ಮಾಹಿತಿ ಮಧುಗಿರಿ ಡಿಪೋಯಿಂದ. ಸೊ ನಾವು ಬಿಟ್ಟೋಗಿ ಅವರು ಅವ್ರ ಹತ್ರನೂ ಕೂಡ ನಾನು ಮಾತಾಡಿದೆ, ಇಲ್ಲ ಸರ್ ನಮಗೆ ಟಾರ್ಚರ್ ಜಾಸ್ತಿ ಆಗ್ತಿತ್ತು ಅದಕ್ಕೆ ಬಿಟ್ಟೋದೆ ಅಂತ. ನೀವು ಟಾರ್ಚರ್ ಕೊಡ್ತಿದ್ರಲ್ಲ, ನೀವು ಬಿಟ್ಟೋದ್ರಿ, ಈಗ ನೀವು ಬಿಟ್ಟೋದ್ರೆ ಏನಾಗುತ್ತೆ, ಮತ್ತೆ ನೆಕ್ಸ್ಟ್ ಬಂದಿರುವಂಥ ಅಭ್ಯರ್ಥಿಗೂ ಅವ್ರು ಹಂಗೆ ಟಾರ್ಚರ್ ಕೊಡ್ತಾರೆ. ಆ ಟಾರ್ಚರ್ ನಿಂತ್ಕೋಬೇಕು ಅಂದರೆ ಅವ್ರ ಮೇಲೆ ನಾವು ಆ್ಯಕ್ಷನ್ ತಗೋಬೇಕು ಸ್ವಾಮಿ. ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂದರೆ ಈಗ ನೀವು ಬಿಟ್ಟು ಹೋಗ್ತಿದ್ದೀರಲ್ಲ, ಆಯಿತು ನಿಮ್ಗೆ ಟಾರ್ಚರ್ ಆಗ್ತಿದೆ ಹಂಗಾಗಿ ನೀವು ಬಿಟ್ಟು ಹೋಗಿದ್ದೀರಲ್ಲ, ಅಟ್ಲೀಸ್ಟ್ ಅವ್ರದ್ದು ಪ್ರೂಫ್ ಆದರೂ ನೀವು ನಮ್ಗೆ ಕೊಟ್ಟಿದ್ರೆ ನಾವಾದರೂ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋ ಥರ ಮಾಡ್ತಿದ್ವಲ್ಲ. ಏನಾದರೂ ನೀವು ಈ ಥರ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನೀವು ನಮ್ಮ ಗಮನಕ್ಕೆ ತಂದಿದ್ರೆ ನಾವು ಇಲಾಖೆಯವ್ರ ಗಮನಕ್ಕೆ ತರ್ತಿದ್ವಿ. ನೀವು ಸೈಲೆಂಟಾಗಿ ಬಿಟ್ಟು ಹೋಗ್ಬಿಟ್ರೆ ಹೆಂಗೆ? ಇವಾಗ ಯಾರೋ ಒಬ್ಬ ಅಭ್ಯರ್ಥಿ ಮುಂದೆ ಬಂದರು ನಮ್ಗೆ ಹಿಂಗೆ ಟಾರ್ಚರ್ ಆಗ್ತಿದೆ ಅಂದಕ್ಕೆ ಈಗ ಅವ್ರಿಗೆ ನ್ಯಾಯ ದೊರಕಿಸಿ ಕೊಟ್ಟಿದ್ದೀವಿ ನಾವು. ಹಾಗಾಗಿ ಇರುವಂಥ ಅಭ್ಯರ್ಥಿಗಳಿಗೂ ಹೇಳ್ತಿರೋದು, ಯಾರಾದರೂ ನಿಮ್ಗೆ ಆ ಥರ ಟಾರ್ಚರ್ ಕೊಟ್ಟರೆ ಅದ್ರದ್ದೊಂದು ಪ್ರೂಫ್ ಇಟ್ಕೊಳ್ಳಿ. ಪ್ರೂಫ್ ಇಟ್ಕೊಂಡು ನೀವೇ ಬೇಕಾದ್ರೆ ಬಂದು ಹೆಡ್ ಆಫೀಸಿಗೆ ಕಂಪ್ಲೇಂಟ್ ಕೊಡಿ, ಇಲ್ಲಾಂದ್ರೆ ನನ್ನ ಹತ್ರ ಆದರೂ ಬನ್ನಿ.
ದಯವಿಟ್ಟು ಯಾರು ಕೂಡ ಗುಲಾಮ್ಗಿರಿಯಲ್ಲಿ ಬದುಕಕ್ಕೆ ಹೋಗ್ಬೇಡಿ. ಯಾರು ಯಾರಿಗೆ ಇಲ್ಲಿ ಯಜಮಾನ್ರಲ್ಲ, ಎಲ್ಲರೂ ಬಂದಿರೋದು ಕೆಲಸ ಮಾಡೋದಕ್ಕೇನೆ. ಈಗ ಇನ್ಸ್ಪೆಕ್ಟರ್ ಸಿದ್ಲಿಂಗಯ್ಯನೇನು ಅವ್ರ ಅಪ್ಪನ ಮನೆಯಿಂದ ಏನು ತಂದು ಹಾಕಿಲ್ಲ ಇಲ್ಲಿ. ಇದು ಸರ್ಕಾರದ್ದು, ಸರ್ಕಾರ ನಡೆಸ್ತಾ ಇರೋದು ಒಂದು ಸಂಸ್ಥೆ ಇದು. ಹಾಂ, ಇದು ನಮ್ಮ ಅಪ್ಪಂದ ನಮ್ಮ ಅಪ್ಪಂದ ಆಸ್ತಿ ಅಂತೆಲ್ಲ ಮಾಡಿಕೊಂಡು ಅವ್ರು ಏನಾದರೂ ಟಾರ್ಚರ್ ಕೊಡ್ತಾ ಇದ್ರೆ ದಯವಿಟ್ಟು ಮಾಹಿತಿ ಕೊಡಿ. ಸಿದ್ಲಿಂಗಯ್ಯ ಅವ್ರಿಗೂ ನಾನು ಹೇಳ್ತಾ ಇರೋದು, ಸಿದ್ಲಿಂಗಯ್ಯ ಅವರೇ ವಯಸ್ಸಲ್ಲಿ ದೊಡ್ಡವರಿದ್ದೀರಾ, ದಯವಿಟ್ಟು ಅರ್ಥ ಮಾಡ್ಕೊಡ್ರಿ. ಬಂದಿರುವಂಥ ಅಭ್ಯರ್ಥಿಗಳು ಹೊಸಬ್ರು, ಅವ್ರು ಮುಗ್ಧರು, ನೀವು ಅವ್ರ ಮೇಲೆ ವಿನಾಕಾರಣವಾಗಿ ದ್ವೇಷಗಳನ್ನ ತೀರಿಸ್ಕೋಬೇಡಿ, ಸರಿನಾ? ಆಮೇಲೆ ಅಭ್ಯರ್ಥಿಗಳಿಗೂ ಹೇಳ್ತಾ ಇರೋದು, ಈಗೇನು ನೀವು ಆಯ್ಕೆಯಾಗಿ ಹೋಗಿದ್ದೀರಲ್ಲ, ಯಾವ್ಯಾವ ಡಿಪೋ ಡಿವಿಷನ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ನಿಮಗೂ ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಅತಿ ಶೀಘ್ರದಲ್ಲೇ ಎಲ್ಲ ರೂಟ್ಗಳನ್ನು ಕೂಡ ನೀವು ಡ್ಯೂಟಿಗಳು ಮಾಡಲೇಬೇಕಾಗುತ್ತೆ. ಇವತ್ತೆಲ್ಲ ನಾಳೆ ನೀವು ಆ ಎಲ್ಲ ಡ್ಯೂಟಿಗಳು ಮಾಡಲೇಬೇಕು. ಒಂದು ಡಿಪೋನಲ್ಲಿ ಎಷ್ಟು ರೂಟ್ ಇರುತ್ತೆ ಎಲ್ಲ ರೂಟು ಕೂಡ ನೀವು ಕಲ್ತ್ಕೊಳ್ಳೇಬೇಕಾಗತ್ತೆ, ಸರಿನಾ? ಹಾಗಾಗಿ ಹೊಸಬ್ರಿದ್ರೆ ನಮಗೂ ಕೂಡ ಅರ್ಥ ಆಗುತ್ತೆ. ದಯವಿಟ್ಟು ನೀವು ಕೂಡ ಆದಷ್ಟು ಕೆಲಸಗಳನ್ನು ಬೇಗ ಕಲ್ತ್ಕೊಡ್ರಿ. ಒಂದು ಡಿಪೋ ಡಿವಿಷನ್ ಅಂದಮೇಲೆ ಅವ್ರಿಗೂ ಪ್ರೆಷರ್ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ನೀವು ಕೂಡ ಕೆಲಸನ ಆದಷ್ಟು ಬೇಗ ತುಂಬ ಚೆನ್ನಾಗಿ ಕಲ್ತ್ಕೊಡ್ರಿ. ಯಾವ ಥರ ಸೀನಿಯರ್ಗಳು ಡ್ಯೂಟಿ ಮಾಡ್ತಾ ಇದ್ದಾರೆ ಅವ್ರ ಹತ್ರ ಹೋಗಿ ವಿಚಾರಿಸಿ, ಸೀನಿಯರ್ ಡ್ರೈವರ್ಗಳ ಹತ್ರ, ಅಣ್ಣ ಈ ರೂಟ್ ನನಗೆ ಹಾಕಿದ್ದಾರೆ, ಲಾಸ್ಟ್ ಟೈಮ್ ಹೋಗಿದ್ದೆ, ಆ ರೂಟ್ ನನಗೆ ತುಂಬ ಕಷ್ಟ ಆಯಿತು ಮಾಡೋದಕ್ಕೆ, ನೀವು ಯಾವ ಥರ ಮಾಡ್ತಿದ್ರಿ, ಯಾವ ಥರ ಟೈಮ್ ಮ್ಯಾನೇಜ್ ಮಾಡ್ತಿದ್ರಿ, ಯಾವ ಥರ ಟಿಕೆಟ್ ಕೊಡ್ತಿದ್ರಿ, ಏನು ಎತ್ತ, ಪ್ರತಿಯೊಂದನ್ನು ಕೂಡ ಸೀನಿಯರ್ ಹತ್ರ ಹೋಗಿ ಕೇಳಿ, ಅವ್ರು ಯಾವ ಥರ ಮಾಡ್ತಿದ್ರು ಅಂತ ಅವ್ರ ಕಡೆಯಿಂದ ಗೈಡೆನ್ಸ್ ತೊಗೊಂಡು ಮಾಡಿ. ಆವಾಗ ನಿಮಗೆ ಕೆಲಸ ಸ್ವಲ್ಪ ಈಸಿಯಾಗಿ ಅನಿಸುತ್ತೆ. ಅದನ್ನು ಬಿಟ್ಟು ನೀವು ಎದುರ್ಕೊಂಡು ನಮ್ಗೆ ಆಗ್ತಾ ಇಲ್ಲ ಅಂತ ಬಿಟ್ಬಿಟ್ಟು ಹೋಗೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಸರಿನಾ? ಹಾಂ. ಸೊ ಇದೇ ಒಂದು ಇದೇ ಒಂದು ಟಾರ್ಚರ್ಗೆ ಏನೋ ಗೊತ್ತಿಲ್ಲ, ಅಷ್ಟೊಂದು ಜನ ನನಗೂ ಕಮೆಂಟ್ಸ್ ಹಾಕ್ತಿದ್ರು ಟಾರ್ಚರು ಟಾರ್ಚರು ಅಂತ. ಸೊ ಇವಾಗ ಅಭ್ಯರ್ಥಿಗಳು ಹೇಳಿದ್ಮೇಲೆ ನಮಗೂ ನಿಜ ಅನ್ನಿಸ್ತಾ ಇದೆ. ಬಟ್ ಇದಕ್ಕೆಲ್ಲ ನಾವು ಅಂತ್ಯ ಹಾಡಬೇಕು. ಇವೇನು ಅಧಿಕಾರಿಗಳು ಟಾರ್ಚರ್ ಕೊಡ್ತಾರಲ್ಲ, ಇದಕ್ಕೆಲ್ಲ ನಾವು ಫುಲ್ ಸ್ಟಾಪ್ ಕೊಡಲೇಬೇಕು. ಎಲ್ಲ ಅಭ್ಯರ್ಥಿಗಳು ಎದ್ದು ನಿಂತಾಗ ಮಾತ್ರ ಇದು ಸಾಧ್ಯ. ಸೊ ನೀವು ಅವ್ರು ಟಾರ್ಚರ್ ಕೊಟ್ಟಿರೋದು ಅನುಭವಿಸ್ಕೊಂಡೇ ಇರ್ತೀರಿ ಅಂದರೆ ಏನು ಮಾಡೋಕ್ಕಾಗಲ್ಲ. ಇಲ್ಲ, ನಾನು ಈ ಟಾರ್ಚರ್ಗೆ ಧ್ವನಿ ಕೊಟ್ಟು ನಾನು ಎದ್ದು ನಿಲ್ತೀನಿ, ನನಗೆ ಟಾರ್ಚರ್ ಸಾಕಾಗ್ತಿದೆ, ಇವ್ರ ಮೇಲೆ ನಾವು ಕೂಡ ಕ್ರಮ ಕೈಗೊಳ್ಳಬಹುದು ಅಂತ ನಿಮಗೆ ಮನಸ್ಸಿಗೆ ಅನಿಸಿದ್ರೆ ಸೊ ನೀವು ಎದ್ದು ನಿಂತ್ಕೊಡ್ರಿ. ಇಲ್ಲ ಅವ್ರು ಟಾರ್ಚರ್ ಕೊಟ್ಟಿದ್ದು ನಾನು ಅನುಭವಿಸ್ತೀನಿ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಎಷ್ಟು ದಿನ ಅಂತ ಅನುಭವಿಸ್ತೀರಾ? ಹಾಂ, ಅವ್ರ ಮೇಲೂ ಕ್ರಮ ತಗೋಬಹುದು ನೀವು ಎದ್ದು ಮುಂದೆ ಬಂದಾಗ ಮಾತ್ರ, ಸರಿನಾ? ಯಾರು ಯಾರಿಗೆ ಯಾರು ಯಾರ ಮೇಲೂ ಯಜಮಾನ್ರಲ್ಲ, ಯಾರಿಗೇನ ಯಾರು ದೊಡ್ಡವರು ಅಲ್ಲ. ಯಾವ ಕೆಲಸನೂ ಕೂಡ ಅಷ್ಟೇ ಸ್ವಾಮಿ. ಅವರು ಡಿಪೋ ಮ್ಯಾನೇಜರ್ ಆಗಿದ್ದಾರೆ ಅಂದರೆ ಅವ್ರ ಕೆಲಸ ದೊಡ್ಡದಲ್ಲ. ನಾವು ಡ್ರೈವರ್ ಕಂಡಕ್ಟರ್ ಆಗಿದ್ದೀವಿ ಅಂದರೆ ನಮ್ಮ ಕೆಲಸ ದೊಡ್ಡದಲ್ಲ, ಚಿಕ್ಕದಲ್ಲ. ಯಾವ ಕೆಲಸ ದೊಡ್ಡದು ಅಲ್ಲ, ಯಾವ ಕೆಲಸ ಚಿಕ್ಕದು ಅಲ್ಲ. ಆಯಾ ಕೆಲಸಕ್ಕೆ ತಕ್ಕಂತೆ ಅದಕ್ಕೆ ಆದಂಥ ಒಂದು ಗೌರವ ಇರುತ್ತೆ. ಅದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡ್ರೆ ಅವ್ರವ್ರ ಸ್ಥಾನದಲ್ಲಿ ಅವರು ಗೌರವಯುತವಾಗೇ ಇರ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ, ಸರಿನಾ? ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ದಯವಿಟ್ಟು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾರು ಫೇಸ್ಬುಕ್ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಡ್ರಿ. ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.